ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶ್ರೀರಾಮನವಮಿ ಹಬ್ಬದ ದಿನದ ಸೆಲೆಬ್ರೇಷನ್ ಹಾಗೂ ನಮ್ಮ ಮನೇಲಿ ಹೇಗೆ ಪೂಜೆ ಮಾಡಿದ್ವಿ, ಹಾಗೆ ನಮ್ಮ ಊರಲ್ಲಿ ಹೇಗಾಯಿತು ಫಂಕ್ಷನ್ ಅಂತ ತೋರಿಸ್ತಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಕಾಫಿ ಕುಡಿದು ಮನೆ ಕೆಲಸ ಶುರು ಮಾಡಿಕೊಂಡೆ. ಸ್ವಲ್ಪ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ಮನೆನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಬೇಗ ಬೇಗ ಮ್ಯಾಟ್ಗಳನ್ನೆಲ್ಲ ತೆಗೆದು ಹಾಗೆ ಕಸಗಳನ್ನೆಲ್ಲ ಕ್ಲೀನಾಗಿ ಗುಡಿಸ್ಕೊಳ್ಳೋಕೆ ಶುರು ಮಾಡಿದೆ. ಮಾರ್ನಿಂಗ್ ನಾನು 5 ಓ ಕ್ಲಾಕಿಗೆ ಎದ್ದಿದ್ದೆ ಹಬ್ಬದ ದಿನ. ಹಾಗಾಗಿ ಫಸ್ಟು ಕಾಫಿ ಕುಡಿದು ದಿನವನ್ನು ಸ್ಟಾರ್ಟ್ ಮಾಡೋದು ಒಳ್ಳೆಯದು ಅಂತ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ನಾನು ಕಸ ಗುಡಿಸಿದ ನಂತರ ಹೋಗಿ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡೆ. ನಾನು ಬಾಗಿಲಿಗೆ ನೀರು ಹಾಕಿದ ನಂತರ ಮನೇನ ಒರೆಸ್ಕೋತೀನಿ. ಸ್ವಲ್ಪ ನೀರೆಲ್ಲ ಒಳಗೆ ಬರುತ್ತಲ್ಲ, ಹಾಗಾಗಿ ನೀರೆಲ್ಲ ಹಾಕಿ ಬಾಗಿಲೆಲ್ಲ ಒರೆಸ್ಕೊಂಡು ಹೊಸ್ಲೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ಹೊರಟೆ ಹೂವಿನ ಗಿಡಗಳಿಗೆ ನೀರು ಹಾಕೋಣ ಅಂತ. ತುಂಬ ಬಿಸಿಲಿರೋದ್ರಿಂದ ಗಿಡಗಳು ತುಂಬ ಬಾಡಿರೋ ಹಾಗಿರುತ್ತೆ. ಎರಡು ನೀರು ಹಾಕಿದ್ರು ಗಿಡಗಳು ಡಲ್ ಆಗಿರುತ್ತೆ, ಸಾಕಾಗೋದಿಲ್ಲ. ಹಾಗಾಗಿ ಹಾಗೆ ನಾನೊಂದಷ್ಟು ತುಳಸಿ ಬೀಜಗಳನ್ನು ಕೂಡ ಹಾಕೊಂಡಿದ್ದೆ ಪಾಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಚಿಕ್ಕ ಚಿಕ್ಕ ಸಸಿಗಳಾಗಿ ಹುಟ್ಟಿದೆ. ಹಾಗೆ ನಿಂಬೆಹಣ್ಣು ಎಲ್ಲ ವೇಸ್ಟ್ ಎಸ್ತಿರ್ತೀವಲ್ಲ, ಅದ್ರದ್ದು ಕೂಡ ಬೀಜದಿಂದ ಗಿಡಗಳು ಹುಟ್ಟಿದಾವೆ. ಹಾಗೆ ನಾನು ಇವತ್ತು ಹೂವನ್ನ ತಗೊಂಡಿರಲಿಲ್ಲ, ಯಾಕಂದರೆ ಮನೆಯಲ್ಲೇ ತುಂಬಾನೇ ಹೂ ಬಿಡುತ್ತೆ ದಾಸವಾಳ ಗಿಡದಲ್ಲಿ, ವೈಟು ಪಿಂಕ್ ಈ ಥರ ತುಂಬ ಚೆನ್ನಾಗಿರುತ್ತೆ. ಒಂದಿನ ಇಟ್ಟು ಆರಾಮಾಗಿ ಪೂಜೆ ಮಾಡ್ಬೋದು. ಬೆಳಗ್ಗೆ ಇಟ್ಟರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ತೆಗಿಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಸುಮ್ಮನೆ ನಾನು ಹೊರಗಡೆಯಿಂದ ಇವತ್ತು ತಗೊಳಕ್ಕೆ ಹೋಗಲಿಲ್ಲ. ಹಾಗೆ ಹಕ್ಕಿಗಳ ಶಬ್ದ ಕೂಡ ತುಂಬ ನ್ಯಾಚುರಲ್ ಆಗಿ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಮಾರ್ನಿಂಗ್ ನಾವು ಬೇಗ ಎದ್ರೆ ಕೇಳಿಸ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ ಎಷ್ಟೊಂದು ಹೂವಿದೆ ನಮ್ಮ ಮನೇಲಿ, ಹಾಗಾಗಿ ತಗೊಳಕ್ ಹೋಗಲಿಲ್ಲ. ಹಾಗೆ ನಾನು ಪ್ರತಿದಿನನೂ ಒಂದು ಪುಟ್ಟ ಬುದ್ಧನ ಸ್ಟ್ಯಾಚು ಮುಂದೆ ಒಂದು ಬೌಲಲ್ಲಿ ನೀರಿಟ್ಟು ಒಂದು 3ರಿಂದ 4 ಹೂಗಳನ್ನು ಹಾಕಿ ಇಟ್ಟಿರ್ತೀನಿ. ಫುಲ್ ಡೇ ಒಂಥರ ಚೆನ್ನಾಗಿರುತ್ತೆ, ಒಂಥರ ಗುಡ್ ವೈಬ್ಸ್ ಅಂತ ಹೇಳ್ಬೋದು. ಮನೆ ಒಳಗಡೆ ಬರ್ತಾ ಇದ್ದಂಗೆನೆ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ನಂತರ ನಾನು ಬಾಗಿಲಿಗೆ ರಂಗೋಲಿ ಬಿಟ್ಕೊಂಡೆ, ಅರಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಇಟ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಕೆಲಸ ಆದರೆ ಮನೆಯಲ್ಲಿ ಕಂಪ್ಲೀಟ್ ಎಲ್ಲ ಕೆಲಸ ಆಗಿರೋಷ್ಟು ಖುಷಿ ಇರುತ್ತೆ. ನಂತರ ಬಂದು ಫಸ್ಟ್ ಮಾಡಿದ ಕೆಲಸನೇ ಸಿಂಕ್ನ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಸ್ನಾನ ಆದ ನಂತರ ನಾನು ಸಿಂಕಲ್ಲಿ ದೇವರದ್ದು ಪೂಜೆ ಸಾಮಾನುಗಳನ್ನು ವಾಶ್ ಮಾಡ್ತೀವಲ್ಲ, ಹಾಗಾಗಿ ಸಿಂಕ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸಿಂಕ್ಗಳು ಕ್ಲೀನ್ ಮಾಡಿದಾಗಲೂ ಸಿಂಕಲ್ಲಿರೋ ನೀರೆಲ್ಲ ಹೊರಗಡೆ ಬೀಳುತ್ತೆ, ಹಾಗೆ ಒಂದು ಸ್ವಲ್ಪ ಫ್ಲೋರ್ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿದ್ಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೆ ಗಲೀಜು ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದಾದ ನಂತರ ನಾನು ಮನೇನ ಒರೆಸ್ಕೊಳ್ಳೋಕೆ ಶುರು ಮಾಡಿದೆ. ನಮ್ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ಮನೇನ ಬೇಗನೆ ಒರೆಸ್ಕೋಬಹುದು.
ಬೇಗ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಬಂದೆ. ಸ್ನಾನ ಆದ ತಕ್ಷಣ ನಾನು ಮಾಡೋ ಮೊದಲನೇ ಕೆಲಸ ಮಾಮಾಅರ್ತ್ ಅವರ vitamin C daily glow face ಕ್ರೀಮ್ನ apply ಮಾಡ್ಕೊಳ್ಳೋದು. ಇದು ನನ್ನ ಮಾರ್ನಿಂಗ್ ಡೈಲಿ ರೊಟೀನ್ ಇರುತ್ತೆ. ಈ ಕ್ರೀಮ್ ಹಚ್ಕೊಳ್ಳೋದ್ರಿಂದ ನನ್ನ ದಿನ ಶುರು ಆಗುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಹಣೆಗೆ ಒಂದು ಬೊಟ್ಟಿಟ್ಕೊಂಡು ಎರಡು ಬಳೆಗಳನ್ನು ಹಾಕ್ಕೊಂಡು ಹಬ್ಬದ ಇವತ್ತಿನ ದಿನನ ನಾನು ಶುರು ಮಾಡ್ತಾ ಇದ್ದೀನಿ. ಮೊದಲು ನಾನು ಮಾಡಿದ ಕೆಲಸನೇ ಬಾಗಿಲಿಗೆ ತೋರಣಗಳನ್ನ ಹಾಕ್ಕೊಂಡೆ. ಇವತ್ತು ಮಾವಿನ ಎಲೆ ಏನು ತರಿಸ್ಕೊಳ್ಳಿಲ್ಲ, ಹಾಗಾಗಿ ಬೇರೆ ಹೂವಿನ ತೋರಣವನ್ನು ಬಾಗಿಲಿಗೆ ಹಾಕ್ಕೊಂಡೆ. ಇದಾದ ನಂತರ ಬಂದು ಮೊದಲು ಬ್ರೇಕ್ಫಾಸ್ಟ್ಗೆ ಹಾಗೂ ದೇವರ ಪ್ರಸಾದ ನೈವೇದ್ಯಕ್ಕೆ ಅಂತ ಅಕ್ಕಿಯನ್ನು ತೊಳೆದು ಅನ್ನಕ್ಕೆ ಇಟ್ಕೊಂಡೆ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಏನೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡ್ತಿರೋರಿಗೆ ಧನ್ಯವಾದಗಳು ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟಿಂದ ನಾನಿವತ್ತು 300 ದಾಟಿದ್ದೀನಿ subscribers. Thank you so much ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಾದ ನಂತರ ದೇವ್ರಿಗಿಟ್ಟಿರೋ ಕಳಶದ ನೀರು ಹಾಗೂ ಹಳೆ ಹೂಗಳನ್ನೆಲ್ಲ ತೊಗೊಂಡೋಗಿ ಹೂವಿನ ಗಿಡಗಳಿಗೆ ಹಾಕ್ಕೊಂಡು ನಂತರ ನಾನು ಬಂದು ಬೇರೆ ಕೆಲಸಗಳನ್ನ ಮಾಡ್ಕೋಬೇಕಲ್ಲ, ಹೆಸರು ಬೇಳೆ ಕೋಸಂಬರಿ ಮಾಡ್ಕೋಬೇಕು. ಅದಕ್ಕೊಂದು 20 ಮಿನಿಟ್ಸ್ ನೆನೆಯೋದಕ್ಕೆ ಇಡೋಣ ಅಂತ ವಾಶ್ ಮಾಡಿ ನೆನೆಯೋದಕ್ಕೆ ಇಟ್ಕೊಂಡು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ದೇವ್ರ ಫೋಟೋಸ್ನೆಲ್ಲ ಒರೆಸ್ಕೊಂಡೆ. ಇವರು ನಮ್ಮ ಮಾವನವರು. ಹಾಗೆ ಎಲ್ಲ ಕೆಲಸಗಳನ್ನ ಬೇಗ ಮಾಡಿಕೊಂಡು ಹೂವೆಲ್ಲ ಇಟ್ಟು ನಾನು ಬಂದು ದೇವ್ರದ್ದು ಪೂಜೆ ಸಾಮಾನುಗಳನ್ನು ಒಂಚೂರು ಬೆಳಗ್ಬಿಡೋಣ. ನನ್ನ ಹಸ್ಬೆಂಡ್ ಎದ್ದು ಸ್ನಾನಕ್ಕೆ ಹೋಗಿದ್ರು, ಅವ್ರಿಗೂ ಬೇಗ ಬೇಗ ಪೂಜೆ ಮಾಡೋದಕ್ಕೆ ಸ್ವಲ್ಪ ಆಗತ್ತೆ, ನಾವು ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಬೇಕಲ್ಲ, ಹಾಗಾಗಿ ಹಬ್ಬದ ದಿನ ಇಬ್ಬರು ಬ್ಯಾಲೆನ್ಸ್ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೋತೀವಿ. ನನ್ನ ಮಗನೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾನೆ ನಮಗೆ. ಹಾಗೆ ಬೇಗ ಎದ್ದು ರೈಸ್ ಎಲ್ಲ ಆದ ತಕ್ಷಣ ದೇವರವೆಲ್ಲನೂ ಬೆಳಗಿ ರೆಡಿ ಮಾಡಿ ತೊಗೊಂಡೋಗಿ ದೇವ್ರ ರೂಮಲ್ಲಿ ಇಟ್ಟೆ. ನಂತರ ಬಂದು ಮಾವಿನಕಾಯಿ ಚಿತ್ರಾನ್ನ ಮಾಡಿಕೊಂಡೆ. ಹಾಗೆ ಹೆಸರು ಬೇಳೆ ಕೋಸಂಬರಿ, ಒಂದು ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ದೇವ್ರ ನೈವೇದ್ಯಕ್ಕೆ ಅಂತ ಮಾಡ್ಕೊಂಡಿದ್ದೆ. ಹಾಗೆ ಕರ್ಬೂಜ ಹಣ್ಣಿನ ಪಾನಕ ಮಾಡ್ಕೊಂಡಿದ್ದೆ. ಇದ್ರ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಹಾಗೆ ಮೊಸರನ್ನ ಹಣ್ಣು ತುಪ್ಪ ಮಾಡ್ಕೊಂಡಿದ್ವಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ದೀಪ ಹಚ್ಚಿದ್ರು. ನೈವೇದ್ಯಗಳೆಲ್ಲ ರೆಡಿ ಆಗ್ತಿದ್ದಂಗೆ ನಾನು ಬಂದು ನೈವೇದ್ಯನೆಲ್ಲ ಇಟ್ಟು ದೇವರಿಗೆ ಮತ್ತೊಂದು ಸ್ವಲ್ಪ ಹೂವುಗಳನ್ನು ಇಟ್ಟಿದ್ದೆ, ಅದನ್ನು ಕೂಡ ದೇವರಿಗೆ ಮುಡಿಸ್ಬಿಟ್ಟು ಪೂಜೆನ ಶುರು ಮಾಡಿದೆ.
ನನ್ನ ಮಗ ಅಷ್ಟರಲ್ಲಿ ಎದ್ದು ಸ್ನಾನ ಮಾಡಿಕೊಂಡು ಬಂದು ರೆಡಿಯಾಗಿ ನನಗೆ ವೀಡಿಯೋಸ್ ಮಾಡ್ಕೊಡ್ತೀನಮ್ಮ ಅಂತ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದ. ನನ್ನ ಮಗನಿಗೆ ಹಬ್ಬ ಮಾಡೋದು, ಪೂಜೆ ಮಾಡೋದು ಇದೆಲ್ಲ ತುಂಬಾ ಇಷ್ಟ. ಹಾಗೆ ದೇವ್ರಿಗೆ ಕಾಯಿ ಎಲ್ಲ ಒಡೆದು ಮಂಗಳಾರತಿ ಎಲ್ಲ ಮಾಡ್ಕೊಂಡ್ವಿ. ನನ್ನ ಮಗ ಕೂಡ ಮಂಗಳಾರತಿ ಎಲ್ಲ ತಗೊಂಡು, ನನ್ನ ಹಸ್ಬೆಂಡ್ ಕೂಡ ಮಂಗಳಾರತಿ ಎಲ್ಲ ತಗೊಂಡ್ರು. ನಂತರ ನನ್ನ ಮಗ ಬಂದು ಒಂದು ಸ್ವಲ್ಪ ಹೊತ್ತು ಪೂಜೆಗಳನ್ನ ಮಾಡ್ಕೊಂಡ. ಎಲ್ಲ ಆದ ನಂತರ ನಾವು ಒಂದು 10 ನಿಮಿಷ ಬಿಟ್ಟು ದೇವರ ಪ್ರಸಾದವನ್ನು ತಿಂದು ನಂತರ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ನಂತರ ಮಧ್ಯಾಹ್ನ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ರೆಡಿ ಆದ್ವಿ. ಮನೇಲಿ 3 ಜನನೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ. ಇವತ್ತು ನಾವು ರಾಮ ಮಂದಿರ್ಗೆ ಹೋಗಿದ್ವಿ. ಅಲ್ಲಿ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ಬಟ್ ನನಗೆ ಅವ್ರ ಜೊತೆ ಫೋಟೋ ತಗೊಳಕ್ ಆಗ್ಲಿಲ್ಲ. ತಗೊಳ್ಳೋಣ ತಗೊಳ್ಳೋಣ ಅಂತ ಪ್ರತಿ ಸಲನೂ ಮಿಸ್ ಮಾಡ್ಕೊಂಡು ನಾವು ಹಾಗೆ ಬಂದ್ಬಿಡ್ತೀವಿ.
ಇದೇ ಸೋಮವಾರಪೇಟೆಯಲ್ಲಿರೋ ರಾಮ ಮಂದಿರ. ದೇವ್ರ ದರ್ಶನ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ನಂತರ ಸಂಜೆ 5 o'clock ಮೇಲೆ ಪಲ್ಲಕ್ಕಿಯಲ್ಲಿ ದೇವರ ಮೆರವಣಿಗೆ ಮಾಡಿದ್ರು ಬೀದಿಗಳಲ್ಲಿ. ಅಲ್ಲಿ ಕೂಡ ನಾವು ಪ್ರೊಸೆಷನ್ಗೆ ದೇವ್ರ ಜೊತೆಗೆ ಹಿಂದೆ ಹೋಗಿದ್ವಿ. ನಂತರ ಇಲ್ಲಿ 8 ಗಂಟೆಯ ನಂತರ ಟ್ಯಾಬ್ಲು ಈ ಥರ ಬೇರೆ ಬೇರೆ ಥರ ಪ್ರೋಗ್ರಾಮ್ಸು, ಡ್ಯಾನ್ಸ್ ಎಲ್ಲ ಇರುತ್ತೆ. ಬೀದಿ ಬೀದಿಗಳಲ್ಲಿ ಟ್ಯಾಬ್ಲುಗಳನ್ನ ಮೆರವಣಿಗೆ ಮಾಡಿಕೊಂಡು ತಗೊಬರ್ತಾರೆ. ಬೇರೆ ಬೇರೆ ಥರ ದೇವ್ರುಗಳು, ರಾಮ ಲಕ್ಷ್ಮಣ ಬೇರೆ ಬೇರೆ ಥರ ಇರುತ್ತೆ, ಶಿವ ಎಲ್ಲ ಇತ್ತು. ತುಂಬಾನೇ ಚೆನ್ನಾಗಿತ್ತು. ಹಾಗೆ ಇದರಲ್ಲಿ ತುಂಬ ಬ್ಯೂಟಿಫುಲ್ ಆಗಿರೋ ಮ್ಯೂಸಿಕ್ಸ್ ಇದೆ, ಹಾಡುಗಳಿದೆ, ಬೇರೆ ಬೇರೆ ಥರ ಡ್ಯಾನ್ಸ್ಗಳಿದೆ. ಬಟ್ ಯಾವುದಕ್ಕೂ ನಾನು ಮ್ಯೂಸಿಕ್ನ ಆ್ಯಡ್ ಮಾಡ್ತಾ ಇಲ್ಲ. ಇದು ಯೂಟ್ಯೂಬ್ನ ಕಮ್ಯುನಿಟಿ ಗೈಡ್ಲೈನ್ಸು, ಹಾಗಾಗಿ ಎಲ್ಲಾನು ಮ್ಯೂಟ್ ಮಾಡೇ ನಾನು ಅಪ್ಲೋಡ್ ಮಾಡ್ತಿರೋದು. ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತೀನಿ. ನಾನೀಗ ಯೂಟ್ಯೂಬಲ್ಲಿ ನನ್ನ ಕೆರಿಯರ್ನ ನೋಡ್ತಾ ಇದ್ದೀನಿ, ಹಾಗಾಗಿ ಕೆಲವೊಂದು ಯೂಟ್ಯೂಬ್ನ ಗೈಡ್ಲೈನ್ಸ್ನ ನಾನು ಫಾಲೋ ಮಾಡಲೇಬೇಕಾಗಿದೆ.
ಇದಂತೂ ತುಂಬಾನೇ ಚೆನ್ನಾಗಿತ್ತು. ಪ್ರತಿ ಒಂದು ಟ್ಯಾಬ್ಲೋಗಳು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮೂರಲ್ಲಿ ತುಂಬ ಜನ ಸೇರ್ತಾರೆ ಈ ರಾಮನವಮಿ ದಿನ. ನೈಟು ಈ ಥರ ಇರುತ್ತಲ್ಲ, ಡ್ಯಾನ್ಸು ಎಲ್ಲ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಜನ ಸೇರಿರ್ತಾರೆ. ನಮ್ಮೂರಲ್ಲಿ ಶ್ರೀರಾಮನವಮಿ ಈ ಥರ ಆಯಿತು, ನಿಮ್ಮೂರಲ್ಲಿ ಹೇಗಾಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರಿಗೆಲ್ಲ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇಲ್ಲ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ತಡವಾಗಿತ್ತು. ನಾವು ಮನೆಗೆ ಬರುವಷ್ಟರಲ್ಲಿ 11 ಗಂಟೆನೇ ಆಗಿಬಿಟ್ಟಿತ್ತು. ನಾವು ಅರ್ಧದಲ್ಲಿ, ಅಂದರೆ ನಾವು ಆ ಟ್ಯಾಬ್ಲೋಗಳು ಯಾವ್ಯಾವ ಪ್ಲೇಸಲ್ಲಿದೆಯೋ ಅದೇ ಪ್ಲೇಸಿಗೆ ಕೊನೆ ಕೊನೆಗೆ ಹೋಗಿ ನೋಡಿಕೊಂಡು ನಂತರ ನಾವು ಮನೆಗೆ ಬಂದ್ವಿ. ತುಂಬ ಲೇಟ್ ಆಗುತ್ತೆ ಅಂತ. ಸರ್ಕಲ್ಗೆ ಬರೋ ತನಕ ನಾವು ವೆಯ್ಟ್ ಮಾಡಿದರೆ ತುಂಬಾ ಲೇಟ್ ಆಗ್ತಿತ್ತು. ಹಾಗಾಗಿ ಹಾಗೆ ತುಂಬ ಪಟಾಕಿಗಳನ್ನೆಲ್ಲ ಸಿಡಿಸ್ತಾ ಇದ್ರು. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ. ಇದು ನೋಡಿ, ಹನುಮಾನ್ ಮತ್ತೆ ಲಕ್ಷ್ಮಣ, ರಾಮ, ಸೀತೆ ಇರೋದು ಒಂದು ಮಾಡಿದ್ರು, ಅದು ಚೆನ್ನಾಗಿತ್ತು. ರಾಮ ಬಿಲ್ಲು ಬಾಣ ಬಿಡೋ ಥರದ್ದು ಒಂದಿತ್ತು. ಗೊಂಬೆ ಕುಣಿತ. ಪ್ರತಿ ವರ್ಷನೂ ನಮ್ಮೂರಲ್ಲಿ ಶ್ರೀರಾಮನವಮಿ ದಿನ ಇದೇ ಥರ ಇರುತ್ತೆ. ತುಂಬಾನೇ ಜನ ಸೇರಿರ್ತಾರೆ, ಹಾಗೆ ತುಂಬಾನೇ ಚೆನ್ನಾಗಿರತ್ತೆ. ನನ್ನ ಮಗ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ ಅದ್ರ ಜೊತೆ. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದು ನೋಡ್ತಾ ಇರ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಟ್ಯಾಬ್ಲೋಗಳನ್ನ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ವರ್ಷಕ್ಕೊಂದಿನ ಈ ದಿನಕ್ಕೋಸ್ಕರ ಕಾಯ್ತೀವಿ ಅಂತಾನೆ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ ನಮ್ಮೂರಲ್ಲಂತೂ. ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ. ಬ್ಯಾಂಡ್ಸು, ಡ್ರಮ್ಮು, ಕಂಸಾಳೆ ಪದಗಳು, ಜಾನಪದ ಎಲ್ಲ ಹೇಳ್ಕೊಂಡು ಮಕ್ಳುಗಳು ಕೂಡ ಬಂದಿದ್ರು.
ಮಕ್ಳುಗಳು ನೋಡಿ ಎಷ್ಟೊಂದು ಜನ ಬಂದು ಭಜನೆ ಎಲ್ಲ ಕೂತಿದ್ದಾರೆ. ಇದು ಕೊನೆ ಟ್ಯಾಬ್ಲೋ. ಇದು ಆಂಜನೇಯ ದೇವಸ್ಥಾನದ ರಥ ಪಲ್ಲಕ್ಕಿ ಅಂತ ಹೇಳ್ಬೋದು. ಇದರಲ್ಲಿ ಆಂಜನೇಯ ದೇವಸ್ಥಾನದ ದೇವರನ್ನ ತಂದಿದ್ರು ಮೆರವಣಿಗೆ ಮಾಡೋದಕ್ಕೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಮೂರ್ತಿ ಎಲ್ಲ. ನಾವು ಇದನ್ನ ನೋಡಿಕೊಂಡು ಮತ್ತೆ ಮೇಲೆಯಿಂದನೇ ಬರಬೇಕಾಗಿತ್ತು. ಹಾಗಾಗಿ ಮತ್ತೊಂದಷ್ಟು ವಿಡಿಯೋಸ್ನ ತೆಕ್ಕೊಂಡು ನಾವು ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಇದೆಲ್ಲ ನೋಡಿ ತುಂಬಾನೇ ಖುಷಿ ಆಯಿತು ನಮಗೆ. ನನ್ನ ಮಗನಿಗೂ ಕೂಡ ತುಂಬಾನೇ ಖುಷಿ ಆಯಿತು. ಈ ಥರದ್ದೆಲ್ಲ ಅವ್ನು ನೋಡೋದಕ್ಕೆ ತುಂಬ ಇಷ್ಟಪಡ್ತಾನೆ. ಎಷ್ಟೊತ್ತಾದರೂ ಎಚ್ಚರ ಇರ್ತಾನೆ ನೈಟ್ ಅಂತಾನೆ ಹೇಳ್ಬಹುದು. ಹಾಗೆ ಮುಂದೆ ಬರ್ತಾ ಬರ್ತಾ ನಮಗೆ ಕೊರಗಜ್ಜ ಕಾಣಿಸ್ಕೊಂಡ್ರು. ಮೊದಲೇ ನಾನು ಕೊರಗಜ್ಜನಂತೂ ತುಂಬಾನೇ ನಂಬ್ತೀನಿ. ಈಗ ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ನನ್ನ ಮಗ ಅವ್ರ ಜೊತೆ ಒಂದು ಫೋಟೋ ಕೂಡ ತೆಗೆಸ್ಕೊಂಡ. ಅವನು ಕೂಡ ಕೊರಗಜ್ಜನ ತುಂಬ ಬಿಲೀವ್ ಮಾಡ್ತಾನೆ. ಅಲ್ಲಿಂದ ಪಟಾಕಿಗಳೆಲ್ಲ ಸಿಡಿಸ್ತಾ ಇದ್ರು. ಅದನ್ನೆಲ್ಲ ನೋಡ್ಕೊಂಡು ನಾವು ಹೊರಟ್ವಿ ನಮ್ಮ ಮನೆಗೆ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಸಪೋರ್ಟ್ ಮಾಡಿ ನನಗೆ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ ನಿಮ್ಮಲ್ಲಿ. Thanks for watching. Jai Shriram.